Vishnuvardhan punya bhoomi ಹೋರಾಟ ತೀವ್ರಗೊಳ್ತಾ ಇದ್ದು, ಕರವೇ ನಾರಾಯಣಗೌಡ ನೇತೃತ್ವದ ನಿಯೋಗದಿಂದ ಡಿಸಿಎಂ ಭೇಟಿ. ಸದಾಶಿವನಗರದಲ್ಲಿರುವಂತಹ ಡಿಕೆ ಶಿವಕುಮಾರ್ ನಿವಾಸಕ್ಕೆ ನಾರಾಯಣಗೌಡ ನಿಯೋಗ ಭೇಟಿ. ಉತ್ತರಹಳ್ಳಿ ಕೆಂಗೇರಿ ಮುಖ್ಯ ರಸ್ತೆಯಲ್ಲಿ vishnuvardhan samadhi ಸ್ಥಳ, ಆ ವಿಷ್ಣು ಸ್ಮಾರಕಕ್ಕಾಗಿ 10 ಗುಂಟೆ ಜಾಗ ಕೊಡಬೇಕು ಅಂತ ನಾರಾಯಣಗೌಡರು ಮನವಿ ಮಾಡಿದ್ದಾರೆ. ಕೂಡಲೇ ಸರ್ಕಾರದಿಂದ ಮಂಜೂರು ಮಾಡಿಸುವಂತೆ ಡಿಕೆ ಶಿವಕುಮಾರ್ಗೆ ನಾರಾಯಣಗೌಡ ಬಣ ಮನವಿಯನ್ನ ಮಾಡಿಕೊಂಡಿದೆ. ಸದಾಶಿವನಗರದ ಡಿಕೆ ಶಿವಕುಮಾರ್ ನಿವಾಸಕ್ಕೆ ತೆರಳಿತು ನಾರಾಯಣಗೌಡ ಅವರ ನಿಯೋಗ. ಕರವೇ ನಾರಾಯಣಗೌಡ ಅವರ ನೇತೃತ್ವದ ಈ ನಿಯೋಗ ಡಿಸಿಎಂ ಡಿಕೆಶಿ ಅವರನ್ನ ಭೇಟಿಯಾಗಿ ವಿಷ್ಣು ಸ್ಮಾರಕಕ್ಕಾಗಿ 10 ಗುಂಟೆ ಜಾಗಕ್ಕೆ ಮನವಿ ಮಾಡಿದೆ. ಒಂದ್ ಕಡೆ ವಿಷ್ಣು ಅಭಿಮಾನಿಗಳು ಒತ್ತಾಯ ಒತ್ತಡವನ್ನು ಹೇರ್ತಾ ಇದ್ದಾರೆ. ಅಭಿಮಾನ್ ಸ್ಟುಡಿಯೋದಲ್ಲಿ ಸ್ಮಾರಕ ಆಗಬೇಕು ಅನ್ನುವಂತಹ ಆಗ್ರಹ, ಪ್ರತಿಭಟನೆ ನಡೀತಾ ಇದೆ. ಅವರ ಹೋರಾಟಕ್ಕೆ ಬೆಂಬಲ ಸೂಚಿಸಿರುವಂತಹ ಕರವೇ ನಾರಾಯಣಗೌಡ ನೇತೃತ್ವದ ನಿಯೋಗ ಈಗ ಡಿಸಿಎಂ ಡಿಕೆ ಶಿವಕುಮಾರ್ ಅವರನ್ನ ಕೂಡ ಭೇಟಿಯಾಗಿ ಉತ್ತರಹಳ್ಳಿ ಕೆಂಗೇರಿ ಮುಖ್ಯ ರಸ್ತೆಯಲ್ಲಿ 10 ಗುಂಟೆ ಜಾಗಕ್ಕೆ ಮನವಿ ಇಟ್ಟಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.